ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ ಶಾಸಕ ಸಿ.ಕೆ. ರಾಮಮೂರ್ತಿ ಅವರ ಬೆಂಬಲಿಗರನ್ನು ಬಂಧಿಸುವಂತೆ ಸಚಿವರಾದ ರಾಮಲಿಂಗಾರೆಡ್ಡಿರವರ ಮಾರ್ಗದರ್ಶನ, ಕೆಪಿಸಿಸಿ ಮಹಿಳಾ ಅಧ್ಯಕ್ಷೆ ಸೌಮ್ಯರೆಡ್ಡಿರವರ ಸಹಕಾರದಿಂದ ಜಯನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್.ನಾಗರಾಜುರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ.
ಬಂಧಿಸಬೇಕು, ಬಂಧಿಸಬೇಕು, ಎಫ್ಐಆರ್ ಹಾಕ್ಲೇಬೇಕು, ಹಾಕ್ಲೇಬೇಕು. ಯಾರು ಜಯನಗರದ MLA ಆದಂತ, ಶಾಸಕರಾದಂತ ರಾಮಮೂರ್ತಿ ಅವರು ಮತ್ತು ಅವರ ಶಿಷ್ಯನಾದ ಕೃಷ್ಣಪ್ಪ, ಕನ್ನಡ ಸಂಘ ಅಂತ ಅಧ್ಯಕ್ಷ ಮತ್ತು ಅವರ ಸ್ನೇಹಿತರು, ಸಂಗಡಿಗರು ಸೇರಿ ನಮ್ಮ ರಾಷ್ಟ್ರಧ್ವಜವನ್ನು ಅಲ್ಲಿ ಸ್ವೀಟ್ ಹಂಚ್ತೀವಿ ಅಂತೇಳಿ ಅದನ್ನ ಈ ತರ ಮಡಚಿ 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 ಅದನ್ನ ಆ ಗಲೀಜ್ ಕೈನ ಅದನ್ನ ಒರೆಸಿ ಕೆಳಗಡೆ ಬಿಸಾಡಿದಂತ ನಾವು ವಿಡಿಯೋ ವೈರಲ್ ಆಗಿದೆ. ಇಡೀ ದೇಶದಲ್ಲಿ ಇಡೀ ಜನ ನೋಡಿದ್ದಾರೆ. ಮತ್ತು ರಾಮಮೂರ್ತಿ ಮತ್ತು ಕೃಷ್ಣಪ್ಪ ನೈಂದ ಕನ್ನಡ ಸಂಘ ಅವರ ವಿರುದ್ಧ ಇಲ್ಲಿ ಒಂದು ಸಾಂಕೇತಿಕವಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರ ಮೇಲೆ FIR ಹಾಕಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ನಮ್ಮ ರಾಷ್ಟ್ರಧ್ವಜಕ್ಕೆ ಏನು ಗೌರವ ಕೊಡಬೇಕು, ಮೇಲೆ ಕೂಡಲೇ ಕೂಡಲೇ ಕ್ರಮ ಜರುಗಿಸ್ಬೇಕು, ಅವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ FIR ಹಾಕ್ಬೇಕು ಅಂತ ಹೇಳಿ ನಾವು ಇವತ್ತು ಸಾಂಕೇತಿಕವಾಗಿ ನಾವೆಲ್ಲರೂ ಸೇರಿ, ನಾವು ಯೂತ್ ಕಾಂಗ್ರೆಸ್ ಮತ್ತು ಎಲ್ಲರೂ ಸೇರಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ನಾವು ಇವತ್ತು ಅವ್ರಿಗೆ ಅಧಿಕಾರ ಕೂಗುವ ಮುಖಾಂತರ ಪ್ರೊಟೆಸ್ಟ್ ಮಾಡ್ತೀವಿ. ರಾಮಮೂರ್ತಿಗೆ.